ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಎಲ್ಲರಿಗೂ ಶುಕ್ರವಾರದ ಶುಭಾಶಯಗಳು. ಆ್ಯಂಡ್ then ನಾನೀಗ ಮಲಗೋ ಟೈಮಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಬ್ಯುಸಿ ಇದ್ದೆ. ನಾನು ಬಂದಿದ್ದೀನಿ ಅಂದರೆ ಏನಾದ್ರು ವಿಷಯಗಳಿಗೂ ಇದ್ದೇ ಇರುತ್ತೆ. ಸೊ ಸ್ನೇಹಿತರೆ, ನಾನು ನಿಮಗೊಂದು ಮಾತು ಹೇಳ್ತಿದ್ದೆ. ನಂದು ವೀಡಿಯೋಗಳೆಲ್ಲ ನೋಡಿರೋರು ಆಲ್ಮೋಸ್ಟ್ ಅವ್ರಿಗೂ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂದರೆ ಈಗ ಅದನ್ನು ಚುಟ್ಕಾಗಿ ಹೇಳ್ತೀನಿ ಕೇಳಿ. ನಾನು ಯಾವಾಗಲೂ ಹೇಳ್ತಿದ್ದೆ, ನಾವು ಮಾಡಿದ್ದನ್ನು ನಾವು ಉಣ್ತೀವಿ, ನಾವೇ ಉಣ್ಬೇಕು, ಬೇರೆಯವ್ರು ಯಾರು ಬಂದು ಊಟ ಮಾಡೋಕ್ಕಾಗಲ್ಲ. ಸೊ ನಾವು ಏನೇ ಮಾಡಿದ್ರು ಅದು ನಮಗೆ ಎಫೆಕ್ಟ್ ಹೊಡೆದೇ ಹೊಡೆಯುತ್ತೆ. ಕೆಲವ್ರಿಗೆ ಬೇಗ ಆಗ್ಬೋದು, ಕೆಲವ್ರಿಗೆ ಅಲ್ಲೇ ಆಗ್ಬೋದು, ಕೆಲವ್ರಿಗೆ ನಮ್ಮ ಅಪ್ಪ ಓದಿರೋ ಪುಣ್ಯ, ಅವ್ರ ತಾತಿರ ಪುಣ್ಯ, ಅವ್ರ ವಂಶದ ಪುಣ್ಯದಿಂದ ಲೇಟಾಗಿ ಆಗ್ಬೋದು. ಸೊ ಯಾವ ವಿಷಯ ಕೇಳಿದ್ನಪ್ಪ ಅಂದರೆ, ನನ್ನ ಪ್ರಜ್ವಲ್ ರೇವಣ್ಣ, ನಮ್ಮ ಪ್ರಜ್ವಲ್ ರೇವಣ್ಣ ಅವ್ರ ವಿಷಯದಲ್ಲಿ ಹೇಳಿದೆ. ಯಾರ್ಯಾರೆಲ್ಲ ಏನೇನು ಮಾಡಿದ್ರು, ಏನು ಕತೆ, ಅವಾಗ ಅಯ್ಯೋ ಅಯ್ಯೋ ಮಾತುಗಳೇನು, ಅವ್ನು ಮಾಡಿದನೋ ಇಲ್ವೋ ಅದೆಲ್ಲ ಸೆಕೆಂಡ್ರಿ ರೀ, ನಮಗೂ ಹೇಳೋಕೆ ಬೇಜಾರು ಆಯಿತಾ. ಅವ್ನು ಮಾಡಿದರೆ ಅನುಭವಿಸ್ತಾನೆ, ಓಕೆನಾ. ನಮಗೆ ಏನು ಬೇಜಾರು ಅಂದರೆ, ಇವರೆಲ್ಲ ಎಷ್ಟೆಷ್ಟು ಆಟ ಆಡಿದ್ರು, ಎಷ್ಟೆಷ್ಟು ಮಾತಾಡಿದ್ರು. ಸೊ ಈಗ ಮೊದಲನೇ ವಿಕೆಟು ಬಿದ್ದಿದೆ. ಯಾರಪ್ಪ ಅಂದರೆ ನಮ್ಮ KN ರಾಜಣ್ಣವರು. ಸೊ KN ರಾಜಣ್ಣವರು ಓಪನ್ ಆಗಿ ಒಪ್ಕೊಂಡಿದ್ದಾರೆ. ಸೊ ಅವ್ರದ್ದು CD ಕೂಡ ಬಂದಿರ್ಬೋದು ನಮಗಿರೋ ಮಾಹಿತಿ ಪ್ರಕಾರ. ಆ್ಯಂಡ್ then ಅವರು ನಾನು ಶ್ರೀರಾಮನೂ ಅಲ್ಲ, ಸತ್ಯ ಹರಿಶ್ಚಂದ್ರನೂ ಅಲ್ಲ ಅಂತ ಹೇಳಿದ್ದಾರೆ. ಸೊ ಅಲ್ಲಿಗೆ ಅದು ಪ್ರಕೃತಿ ನಿಯಮ, ನಾವು ತಪ್ಪು ಅನ್ನೋಕ್ಕಾಗಲ್ಲ. ಕೆಲವ್ರಿಗೆ ಬೇಕು ಅನಿಸುತ್ತೆ ಮೂವ್ ಮಾಡ್ಕೊಳ್ಳೋದು, ಕೆಲವ್ರಿಗೆ ಅದು ಏನು ಮಾಡೋಕ್ಕಾಗಲ್ಲ. ಕೆಲವ್ರಿಗೆ ಬೇಕಾಗಿರುತ್ತೆ, ಅಥವಾ ಕೆಲವ್ರಿಗೆ ಅದು ಒಂಥರ ಪ್ಯಾಷನ್ ಆಗಿರುತ್ತೆ, ಫ್ಯಾಷನ್ ಆಗಿರುತ್ತೆ. ಸೊ ಅವ್ರ ವೈಯಕ್ತಿಕ. ಆದರೆ ನಾವಿವತ್ತು ತೀಟೆ ಮಾಡೋಕ್ಕೆ ಹೋಗಲ್ಲ. ಆದರೂ ರಾಜಣ್ಣವರೇ, ಪ್ರಜ್ವಲ್ ವಿಷಯ ಬಂದಾಗ ಎಷ್ಟೆಷ್ಟೆಲ್ಲ ಮಾತಾಡಿದ್ರಿ ನೀವು ಹಾಸನ ಉಸ್ತುವಾರಿ ಸಚಿವರಾಗಿ. ಈಗ ನಿಮಗೆ ರೇವಣ್ಣವ್ರಿಗೂ ಇದೇನು ಹನಿ ಟ್ರಾಪ್ ಆಗಿದೆ ಅಂತ ಹೇಳ್ತಿದ್ದೀರಾ. ಬಟ್ ನಾವು ಹೀಯಾಳ್ಸೋದಿಲ್ಲ, ನಾವು ರಾಜಕೀಯವಾಗಿ ಮಾತ್ರ ಇದ್ದರೆ ನಾವು ಹೀಯಾಳ್ಸೋದು. ಅದು ಬರದೇ ಇರಲ್ಲಪ್ಪ. ಯಾಕೆಂದರೆ ಪ್ರಜ್ವಲ್ ಅವ್ನು ಮಾಡಿದಾನೋ ಇಲ್ವೋ ಗೊತ್ತಿಲ್ಲ, ಆ ಥರ ಸಿಡಿಗಳೆಲ್ಲ ಬಂದು ಏನೇನೋ ಆಗ್ಬಿಟ್ಟವೆ ಮನೆಗಳು ಅವ್ರದ್ದು, ಆಯಿತಾ. ನಿಮ್ಮದು ಬರದೇ ಇರಲಿ, ನಾನು ದೇವರಲ್ಲಿ ಅದನ್ನೇ ಕೇಳ್ಕೊಳ್ಳೋದು. ಆದರೆ ಒಂದು ರಾಜಣ್ಣವರೇ, ನಿಮ್ಮದು ವಯಸ್ಸಿಗೆ ಬೆಲೆ ಕೊಟ್ಟು ನಾವು ಹೇಳೋದು, ಅಟ್ಲೀಸ್ಟ್ ಇನ್ಮೇಲಾದ್ರೂ ಯಾರು ಕಷ್ಟದಲ್ಲಿದ್ದಾರೆ ಅಥವಾ ಹೀಯಾಳ್ಸೋಕೆ ಹೋಗ್ಬೇಡಿ. ನೀವು ಮಾಡಿದಿರೋ, ನೀವು ಪೆನ್ಡ್ರೈವ್ ಹಂಚಿದಿರೋ ನಮಗೆ ಗೊತ್ತಿಲ್ಲ. ನಾನು ಹೇಳಿದ್ದೆ, ಅದ್ರ ಪ್ರಕಾರ ನೀವಾಗಿದ್ದೀರಾ, ನಾಳೆ ಇನ್ನೊಬ್ರು ಆಗ್ತಾರೆ, ನಾಳೆ ಮಗದೊಂದು ಆಗ್ತಾರೆ. ಇದನ್ನೆಲ್ಲ ನಡೆಸೋ ಮಹಾನಾಯಕ ಇದನ್ನಲ್ಲ, ಅವಂದು ಅವ್ರ ಹೆಂಡ್ತಿ ಮಕ್ಕಳು ಎಲ್ಲರದು ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ಬಟ್ ನಮಗೆ ನಿಮ್ಮ ಮೇಲೆ ಗೌರವ ಇದೆ. ಆದರೆ ಈ ವಿಷಯದಲ್ಲಿ ನಾವು ನಿಮಗೆ ಸಪೋರ್ಟಿವ್ ಆಗಿ ನಿಂತಿರ್ತೀವಿ. ನಿಮ್ಗೆ ಬರದೇ ಇರಲಿ, ಆ ಭಗವಂತ ನಿಮ್ಗೆ ಒಳ್ಳೇದಾಗಲಿ, ಶಕ್ತಿ ಬರಲಿ. ಬಟ್ ನೀವು ಅಷ್ಟೆಲ್ಲ ಹೇಳ್ಸಿದ್ರು ನಾವು ನಿಮಗೆ ರಾಜಕೀಯವಾಗಿ ನಾವು ಹೇಳ್ಸ್ತೀವಿ. ನೀವು 2000 ಕೋಟಿ ಮಾಡಿದ್ದೀರಲ್ಲ, ಆ ಹಗರಣದಲ್ಲಿ ಹೋಗಲೇಬೇಕು ನೀವು ಜೈಲಿಗೆ ನೋಡಿ, ಆ ಥರ ಹೇಳ್ತೀವಿ, ನಿಮಗೆ ಶಿಕ್ಷೆ ಖಂಡಿತ. ಬಟ್ ಈ ವಿಷಯದಲ್ಲಿ ಆದ್ದರಿಂದ ದಯವಿಟ್ಟು ಹೇಳ್ಸಕ್ಕೆ ಹೋಗ್ಬೇಡಿ. ಮನುಷ್ಯನೇ ತಪ್ಪು ಮಾಡೋದು, ನಡೆಯೋ ಕಾಲೇ ಎಡವೋದು ಸಹಜ. ಆದರೆ ದಯವಿಟ್ಟು ಹೇಳ್ಸ್ಬೇಡಿ. ಸೊ ನಿಮಗೆ ಒಳ್ಳೆಯದಾಗಲಿ. ನಮಸ್ಕಾರ.